ಈಗ ಎಲ್ಲರೂ ಅಣ್ಣ ಅಣ್ಣಯ್ಯ ಅಂತಂದ್ರೆ ಏನು ಕತೆ ನಿಮ್ಮದು ಅಂತ?
ಏನು ಮಾಡೋಣ, ಇನ್ನೇನು ಮಾಡೋಣ, ಸೈನ್ ಮಾಡಾಗಿದೆ. ಸೊ ಅಲ್ವಾ? ಇನ್ನು ಅಂದರೆ ಅಣ್ಣಯ್ಯ ಆಗೋದಕ್ಕೆ ಸೈನ್ ಮಾಡಾಗಿದೆ.
ತುಂಬಾ ಲಾಸ್ ಆಗಿರ್ಬೇಕಲ್ವಾ?
ಖಂಡಿತವಾಗ್ಲೂ ಇಲ್ಲಮ್ಮ, ನನಗೆ ಆ್ಯಕ್ಚುಲಿ ಇಲ್ಲ. ಅಂದರೆ ಅದು ಯಾವ ಥರ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಎಲ್ಲ ಹುಡುಗಿರು ಅಣ್ಣ ಅಣ್ಣ ಅಂತ ಕರೆದ್ರೆ
ನೀವು ಹೆಂಗ್ ಅನ್ಕೋತೀರಾ ಎಲ್ಲ ಹುಡುಗಿರು ಅಣ್ಣ ಅಂತಾರೆ ಅಂತ?
ಕರೆಯೋದೇ ಇಲ್ಲ ಅಂತೀರಾ? ಕರೆಯೋದೇ ಇಲ್ಲ ಅಂತ ಬೇರೆ
ಇಲ್ಲ, ಹೇಳ್ತಾರೆ.
ಶಿವು ಅಂತಾರೆ. ಶಿವ್ ಅವರ
ಶಿವು ಅಂತಾರೆ,
ಮಾರಿಗುಡಿ ಶಿವ್ ಅಂತ ಹೇಳ್ತಾರೆ,
ಸಿನಿಮಾ ಸೀರಿಯಲ್ ಹೆಸರು.
ಹೊರಗಡೆ ಶಿವು ಅಂತಾರೆ, ಶಿವ ಮಾವ ಅಂತಾರೆ ಅಲ್ವಾ?
ಹಾ, ಸೀರಿಯಲ್ ಹೆಸರು
ಎಷ್ಟೋ ಜನ ವಿಕಾಸ್ ಅಂತಾರೆ. ಸೊ
ಅಣ್ಣಯ್ಯ ಅಷ್ಟೇ, ಅವ್ರ ಕ್ಯಾರೆಕ್ಟರ್ ಹೆಸರು ಶಿವು.
ಬರಲ್ಲ.
ಇಲ್ಲ, but actually to be very frank, ಅಣ್ಣಯ್ಯ ಅಂತ ಬೇಕಾದಷ್ಟು ಜನ ಹೇಳ್ತಾರೆ. ಮತ್ತು ನೀವು ಹೇಳ್ದಂಗೆ ಎಷ್ಟೊಂದು ಹೆಣ್ಮಕ್ಳು ಬಂದು ಅಣ್ಣಯ್ಯ ಅಂತಂತಾರೆ. ಅಂದರೆ ನಾನು ಸುಮಾರು ಮೆಸೇಜಸ್ ನೋಡ್ತೀನಿ DMಗಳು, ಇನ್ಸ್ಟಾಗ್ರಾಮ್ಗಳಲ್ಲಿ. ಸುಮಾರು ಜನ ಹೇಳ್ತಾರೆ, ಅಣ್ಣ ನಮ್ಗೆ ಆ್ಯಕ್ಚುಲಿ ಅಣ್ಣ ಇಲ್ಲ ಅಣ್ಣ, ಬಟ್ ನಾನು ಯಾವಾಗಲೂ ಸೀರಿಯಲ್ ನೋಡ್ಬೇಕಾದ್ರೆ ನಿಂಥರ ಒಬ್ಬ ಅಣ್ಣ ಇರಬೇಕು ಅಂತ ಯಾವಾಗಲೂ ಆಸೆ ಆಗುತ್ತೆ. ಎಷ್ಟೋ ಜನ ಮೆಸೇಜ್ ಮಾಡ್ತಾರೆ, ಅಣ್ಣ ನನಗೆ ಅಣ್ಣ ಆಗ್ಬೋದಾ ಅಣ್ಣ ಅಂತಂದರೆ. ಅಂದರೆ ಅಣ್ಣ ಅನ್ನೋಂಥದ್ದೇ ಒಂದು ವೆರಿ ಎಮೋಷ್ನಲಿ ಕನೆಕ್ಟಿಂಗ್ ಇದು. ಅದು ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಗಂಡು ಮಕ್ಳಿಗೂ ಅಷ್ಟೇ. ಒಬ್ಬ ಅಣ್ಣ ಅನ್ನುವಂಥದ್ದು ಒಂದು ಅಪ್ಪನ ರೂಪ ಅಥವಾ ಅಮ್ಮನ ರೂಪ. ಅಂದರೆ ಅಣ್ಣ ಅನ್ನುವಂಥದ್ದು ಅಂತ ಸ್ಟ್ರಾಂಗ್ ಕ್ಯಾರೆಕ್ಟರ್. ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ಅಣ್ಣ ಅಂತ ಹೇಳಬೇಕಾದ್ರೆ ಬರೀ ಹುಡುಗಿರು ಅಂತಲ್ಲ, ಈಗ ಹುಡುಗರು ಎಷ್ಟೋ ಜನ ಬರ್ತಾರೆ ಅಣ್ಣ ಅಣ್ಣಯ್ಯ ಅಂದ್ಕೊಂಡು. ಅದು ಖುಷಿನೇ ಆ್ಯಕ್ಚುಲಿ. ನಾನಂತೂ ಆ್ಯಕ್ಚುಲಿ ಎಂಜಾಯ್ ಮಾಡ್ತಾ ಇದ್ದೀನಿ ಈ ಫೇಸ್ ಆಫ್ ಲೈಫ್ನ.
ಓಕೆ.